ಹೇಳಿದ್ರು. ಈಗ ಆರಾಮದಿಗೆ ಶಿವಾಯ ನಮಃ ಅಂದ್ರೆ ಎಲ್ಲಿ ಶಿವಾಯ ನಮಃ ತೂಗುತ್ತಾದ ನೋಡು ಅನ್ಕೋತ ಕೂತೀವಿ. ಈಗ ಏನ್ ತೂಗ್ತದನ್ನ ಜೋಕಾಲಿ. ಅದಕ್ಕೆ ಹೇಳ್ತಾರೆ ಅವರು, ಪರಿಭವದ ಬಾಧೆ ಏನು? ಪರಿಭವ ಅಂದ್ರೆ ಏನಪ್ಪಾ ಅಂದ್ರೆ ಹುಟ್ಟುವುದು ಸಾವುದರಿಂದ ತಪ್ಪಿಸ್ಕೊಳ್ಳೋದೇ ಶಾಸ್ತ್ರದ ಮೇಲುದ್ದೇಶ. ಹುಟ್ಟಿದ್ರೆ ಏನಾಗ್ತದೆ ಅಂತಂದ್ರೆ ಹುಟ್ಟಿದ್ರೆ ಅನೇಕ ದುಃಖದ ಅವಸ್ಥೆ ಬರ್ದಾರ. ಎಷ್ಟೆಷ್ಟು ದುಃಖದವ್ರು ಅಂತ ಕೇಳಿ ಹೇಳ್ತಾರೆ ಅವರು, ಜನನ, ಮರಣ, ರುಜೆ, ಬಡತನ, ಪರಸೇವೆ, ಯಾತನೆ, ಹರಿವು, ವಿಷಯರತಿ, ವಿರಹ ಸಂತಾಪ, ಚಿಂತನೆಗಳು ಅಂತ ಹೇಳಿದ್ರು. ಇನ್ನೂ ಅನೇಕ ದುಃಖಗಳು. ಇವು ಸುಮ್ಮನೆ ಸ್ವಲ್ಪ ಪಟ್ಟಿ ಮರ. ಜನನ ಒಂದು ಹುಟ್ಟಬೇಕಾದ್ರೆ ದುಃಖ ಅದ, ಮರಣ ದುಃಖ ಅದ, ವಿಜಯ ಅಂದ್ರೆ ರೋಗಾದಿಗಳು ಬಂದಾಗ ದುಃಖ ಅದ. ಇವೆಲ್ಲ ದುಃಖಗಳಿಂದ ನಾವು ತಪ್ಪಿಸ್ಕೋಬೇಕಾಗಿತ್ತಪ್ಪ ಅಂದ್ರೆ ಯಾರಿಗೆ ಶರಣಾಗತ ಆಗ್ಬೇಕು? ಹೌದಂದ್ರೆ ಒಂದು ಚಲೋ ರೋಗ ಬರ್ತಂದ್ರೆ ಯಾರಿಗೆ ಶರಣಾಗತ ಆಗ್ತೀರಿ? ಡಾಕ್ಟ್ರಿಗೆ ಶರಣಾಗತ ಆಗ್ತೀರಿ. ಡಾಕ್ಟ್ರ್ ಏನ್ ಮಾಡ್ತಾನಂದ್ರೆ ನಿಮ್ಮ ಮನೆ ಕಸ ಬಳಿತಾನ. ಒಟ್ಟು ಕಸ ಅಂದ್ರೆ ನಿಮ್ಮ ಎಲ್ಲ ರೊಕ್ಕ ಹಿಂಗೆ ತಗೊಂಡು ಇಪ್ಪತ್ತು ಲಕ್ಷ ತಗೊಂಡು ಹಾರ್ಟ್ ನಿಂದ ಹಂಗಾಗ್ಯದ, ಕಿಡ್ನಿ ನಿಂದ ಹಿಂಗಾಗ್ಯದ, ನಿನಗೆ ಲಿವರ್ ಹಂಗಾಗ್ಯದ, ನಿನಗೆ ಗ್ಯಾಜ್ಯಾಗ ಹಂಗಾಗ್ಯದ, ನಿನಗೆ ಗುಮ್ಮಟೆ ಆಗ್ಯದ, ಹೊಟ್ಯಾಗ ಗಂಟಾಗ್ಯದ ಅಂತ ಹೇಳಿ ಒಂದು ಇಪ್ಪತ್ತು ಲಕ್ಷ ತಗೊಂಡು ಕರಿಗೆ ಏನದ ಸೋ ಸಾರಿ ಪರಮಾತ್ಮನ ಕೈಯಾಗಿತ್ತು, ಏನು ಮಾಡ್ಲಕ್ಕಾಗಲಿಲ್ಲ ಅಂತ ಕೈ ಬಿಟ್ಕೊಡ್ತಾರೆ. ಬೇಕಾ ಡಾಕ್ಟರ್ ನಿಮಗೆ? ನಿಮ್ಮ ಮನೆಗೆ ತಗೋತಾನೆ, ನಿಮ್ಮ ಪ್ರಾಣನೂ ತಗೋತಾನ. ಯಪ್ಪ, ಯಮ ಪ್ರಾಣ ಒಂದೇ ತಗೋತಾನ. ಅವ ಚಲೋ ಅವ ಯಮ. ಇವ ರೊಕ್ಕನೂ ತಗೋತಾನ, ಪ್ರಾಣನೂ ತಗೋತಾನ. ಇನ್ನ ನಾಲ್ಕು ದಿನ ಬದುಕು ಹೋಗ ಅನ್ಸಾಯ್ತಾವ. ಆದ್ದರಿಂದ ಏನಪ್ಪಾ ಅಂದ್ರೆ ಡಾಕ್ಟರ್ ಶರಣಾಗತ ಆಗಬಾರ್ದು ಅಂದ್ರೆ ಅದು ಮಹಾತ್ಮರಿಗೆ ಶರಣಾಗತ ಆಗ್ಬೇಕು. ಮಹಾತ್ಮರು ಅಂದ್ರೆ ಯಾರು? ನಿಜಗುಣ ಗ್ರಂಥಿಗೆ ಶರಣಾಗತ ಆಗ್ರಿ. ಅದನ್ನ ಪಾಠ ಮಾಡ್ರಿ. ಖಾಲಿ ಯಾಕೆ ವ್ಯರ್ಥ ವ್ಯರ್ಥ ಯಾಕೆ ಟೈಮ್ ಕೇಳ್ತೀರಿ? ಕಾಪಿ ಕೂತು ಕೆಲಸನ ಮಾಡಂಗಿಲ್ಲ, ಏನಿಲ್ಲ. ಕೆಲಸ ಮಾಡೋರು ಹೋಗ್ರಿ. ಅದಕ್ಕೆ ಹೇಳ್ತಾರೆ ಅವ್ರು ಏನ್ ಹೇಳ್ತಾರಪ್ಪ ಅಂತ ಅಂದ್ರೆ, ಪರಿಭವದ ಬಾಧೆ ಏನು ಹೇಳ್ತಾರವರು. ಎಷ್ಟು ದುಃಖದವಪ್ಪ ಅಂದ್ರೆ ದುಃಖದ ಒಂದು ಪಟ್ಟಿನೇ ಮಾಡುವಂತವ್ರಾಗ್ಯಾರ. ಅದಕ್ಕೆ ಪರಿಭವದ ಬಾಧೆಯನ್ನು ಕೃಪೆ ಮಾಡು ಬೇಗದಳು ಅಭಯವಿತ್ತು ಶಂಕರ. ಪರಿಭವದ ಬಾಧೆಯನ್ನು, ಜನನ ಮರಣ ರೂಪ ಈ ಪರಿಭವದ ಬಾಧೆಯನ್ನು ಕೃಪೆ ಮಾಡು ಪರಮಾತ್ಮ, ಕೃಪಾ ಮಾಡ ಮ್ಯಾಲ, ಕರುಣಾ ಮಾಡ ಮ್ಯಾಲ.
ಇವೆಲ್ಲ ದುಃಖಗಳಿಂದ, ಇವೆಲ್ಲ ದುಃಖಗಳು ಯಾಕೆ ಬರ್ತಾವಪ್ಪ ಅಂತ ಹೇಳಿದ್ರ ಅಜ್ಞಾನದಿಂದ ಬರುವಂತವಾಗ್ಯಾವ. ಅಜ್ಞಾನ ನಾಶ ಆಯ್ತಂದ್ರೆ ಇವೆಲ್ಲ ದುಃಖಗಳು ಹೋಗ್ಬಿಡ್ತಾವ. ಪರಿಭವದ ಬಾಧೆಯನ್ನು, ಈ ಪರಿಭವ ಅನ್ನುವಂಥದ್ದು ಯಾಕೆ ಬಂದದಪ್ಪ ಅಂದ್ರೆ ಅಜ್ಞಾನದಿಂದ. ಅಜ್ಞಾನ ಅಂದ್ರೆ ಏನ್ರಿ? ಅಜ್ಞಾನ ಅಂದ್ರೆ ಪರಮಾತ್ಮನನ್ನು ಮರೆತ ಸಲುವಾಗಿ ಅಜ್ಞಾನಿ. ನೀವೆಲ್ಲರೂ ಬಹಳ ಜ್ಞಾನಿ ಅಂತ ತಿಳ್ಕೊಂಡ್ರಿ, ನೀವೆಲ್ಲರೂ ಹಂಗ ತಿಳ್ಕೊಂಡ್ರಿ, ನೀವೆಲ್ಲರೂ ಹಿಂಗ ತಿಳ್ಕೊಂಡ್ರಿ. ಶಾಸ್ತ್ರ ಹೇಳ್ತದ, ಅಜ್ಞಾನಿ ಅಲ್ಲವೇ ಜೀವನೇ ನೀನು, ಸುಜ್ಞಾನಿ ಎಂದು ನುಡಿಯುವರೇ ಬಲ್ಲವರು. ನೀ ಬಹಳ ಜ್ಞಾನಿ ಅಂತ ತಿಳ್ಕೊಂಡಿನಿ, ಇಂಜಿನಿಯರ್ ಆಗಿ ತಿಳ್ಕೊಂಡಿನಿ, ಡಾಕ್ಟರ್ ಆಗಿ ತಿಳ್ಕೊಂಡಿದಿ, ವಕೀಲಾಗಿ ತಿಳ್ಕೊಂಡಿದಿ, ಎಲ್ಲ ಉಂಟು ರೊಕ್ಕ ಗಳಿಸ್ಕೊಂಡು ಕೂತಿದಿ, ನಿನ್ನಂತ ಅಜ್ಞಾನಿನೇ ಯಾರೂ ಇಲ್ಲ. ಆ ರೊಕ್ಕ ನಿನ್ ರೋಗ ಕಳೀತದ, ನಿನ್ ದುಃಖ ಕಳೀತದ, ಏನ್ ಮಾಡ್ತದ? ಅಲ್ಲೇ ತಿಜಾರ ಕೂತಿರ್ತದ. ಮತ್ತೆ ಯಾರು ಹೊಡಿತಾನ ಆನಂದವಾಗಿ ಚಲೋ ಮಾಡ್ದ ಮನುಷ್ಯ ಸತ್ತು ಹೋಗಿದ್ದಕ್ಕೆ ಖರ್ಚು ಮಾಡ್ರಿ ನೀವು, ಆನಂದ ಇರ್ರಿ. ಹಾ, ಬರೀ ಅಲ್ಲಿಟ್ಟೆ ಇಲ್ಲಿಟ್ಟೆ. ಆದ್ದರಿಂದ ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಅವ್ರು ಖರ್ಚರೆ ಮಾಡ್ರಿ, ಬಿಟ್ಟರೆ ಬಿಡ್ರಿ, ಏನೇನೆ ಮಾಡ್ರಿ, ಒಟ್ಟೆ ನೀವು ಏನ್ ಮಾಡ್ಬೇಕಂತ ಹೇಳಿ ಅಂದ್ರ, ಶಂಕರ ನೋಡು ನೀ ನನ್ನ ಪರಿಭವದ ಬಾಧೆಯೇನು, ಕೃಪೆ ಮಾಡು ಬೇಗದೋಳು ಅಭಯವಿತ್ತು ಶಂಕರ. ಕೃಪೆ ಮಾಡು ಪರಮಾತ್ಮ. ಶಂಕರ ಕೃಪೆ ಮಾಡು ಬೇಗದೋಳು ಅಭಯವಿತ್ತು ಶಂಕರ ಅಂತ ಹೇಳಿ ಹೇಳ್ತಾರವರು. ಮಾಯ ಕರ್ಮದ ಬಾಧೆ. ಎಲ್ಲರಿಗೂ ಯಾಕೆ ದುಃಖ ಆಗ್ತದಪ್ಪ ಅಂತೇಳಿ ಅಂದ್ರ ಮಾಯಾ. ಮಾಯಾ ಅಂದ್ರೆ ಏನಪ್ಪಾ ಅಂತೇಳಿ ಅಂದ್ರ ನಮ್ಮನ್ನು ಮರೆಸ್ಯಾದ್ರಿ, ಬ್ಯಾರೆ ತೋರ್ಸ್ಯಾರ. ಏನ್ರಿ ಸಿನಿಮಾದಾಗ ಹೋಗ್ತಿರಲ್ಲ, ಪರದೆ ಮರೆಸ್ಯಾರ, ಚಿತ್ರ ತೋರ್ಸ್ಯಾರ. ನಾವು ಮಾಯಾದಲ್ಲಿ ಏನ್ ಕೆಲಸ ಅದಪ್ಪ ಅಂತ ಹೇಳಿ ಅಂದ್ರೆ ಒಂದು ಮರೆಸ್ತದ, ಒಂದು ತೋರಿಸ್ತದ, ಬಂದ ಅಂತೀವಿ. ಅದಕ್ಕೆ ಮಾಯಾ ಅಂದ. ಮಾಯಾಕ್ಕೆ ಲಕ್ಷಣ ಬರ್ತಾರ, ಇದ್ದ ಬ್ರಹ್ಮ ನಿಲ್ಲೆನಿಸುವುದು, ಇಲ್ಲದ ಲೋಕವನ್ನುಂಟೆನಿಸುವುದು, ಮಾನ್ಯನೇ ಇದು ನಿನ್ನನೆನ್ನುವುದು ಅಂತ. ಇದ್ದ ಬ್ರಹ್ಮವನ್ನಿಲ್ಲೆನಿಸುವುದು, ಇದ್ದಂತ ಬ್ರಹ್ಮ, ಬ್ರಹ್ಮ ಸ್ವರೂಪ. ಎಲ್ಲರೂ ನೀವು ಬ್ರಹ್ಮ, ನಾವು ಬ್ರಹ್ಮ, ಜಗತ್ತು ಬ್ರಹ್ಮ, ಭೂಮಿ ಬ್ರಹ್ಮ, ಆಕಾಶ ಬ್ರಹ್ಮ. ಅದಕ್ಕೆ ಹಿರಣ್ಯ ಕಶ್ಯಪುಕ ಹಿರಣ್ಯ ಕಶ್ಯಪು ಭಕ್ತ ಪ್ರಹ್ಲಾದನಿಗೆ ಕೇಳ್ತಾನ, ಎಲ್ಲಿ ಅದಾನ ನಿನ್ನ ಹರಿ? ಆಕಾಶದಲ್ಲಿ ಅದಾನ, ಆಕಾಶದಲ್ಲಿ ಅದಾನ, ಭೂಮಿಯಲ್ಲಿ ಭೂಮಿಯಲ್ಲಿನೂ ಅದ.
ವಾಯುವಿನಲ್ಲಿ, ವಾಯು ಎಲ್ಲ ಕಡೆ ಅದ. ನನ್ನಲ್ಲಿ ಅತ್ಯಾತನ ಹಿರಣ್ಯಕಶಿಪು, ನಿನ್ನಲ್ಲಿನೂ ನನ್ನಲ್ಲಿ ನನ್ನಲ್ಲಿನೂ ಅದೇ ಬ್ರಹ್ಮ. ಬ್ರಹ್ಮದ ಜಾಗ ಯಾವುದ್ರಿ? ಪರಿಪೂರ್ಣ ಸ್ವರೂಪ. ಅದಕ್ಕೇನಪ್ಪ ಅಂದ್ರೆ ಅದನ್ನು ಮರಸೆ ಆಗುತ್ತೆ. ಮಾಯಾ ಬಾಧೆ, ಮಾಯ ಕರ್ಮದ ಬಾಧೆ. ಮಾಯೆಯಿಂದ ಕರ್ಮಗಳು ಉತ್ಪತ್ತಿಯಾಗಿ ಮನುಷ್ಯನಿಗೆ ಏನಾಗ್ತದಪ್ಪ ಅಂತಂದ್ರೆ ಬಾಧೆ ಆಗುವಂಥದ್ದಾಗ್ಯದ ಮಾಯ ಕರ್ಮದ ಬಾಧೆ. ಕಾಯ ಕರ್ಮದ ಬಾಧೆ. ಮನುಷ್ಯನಿಗೆ ಏನಾಗ್ಯದಪ್ಪ ಅಂದ್ರೆ ಕಾಯ, ಕಾಯ ಅಂದ್ರೆ ಶರೀರ. ಶರೀರದಲ್ಲಿ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಅಂತಃಕರಣ ಇವೆಲ್ಲ ಏನಪ್ಪಾ ಅಂದ್ರೆ ಬಾಧೆಯ ಶಬ್ದಾದಿ ವಿಷಯಗಳು ಇವೆಲ್ಲ ಏನಪ್ಪಾ ಅಂದ್ರೆ ಪಂಚೀಕರಣವಾಗಿ ಬರ್ತದ. ಅಭ್ಯಾಸ ಮಾಡಬೇಕು. ಸುಮ್ಮನೆ ವಿದ್ಯೆ ಬಾ ಅಂದ್ರೆ ಬರಂಗಿಲ್ಲ, ಪ್ರಯತ್ನ ಮಾಡಬೇಕು. ಕಾಯ ಕರ್ಣದ ಬಾಧೆ ಬರೇ ಹೆಂಗೆ ಹಿಡಿದು, ಹಿಂದೆ ಹೋಗುದು, ಎಲ್ಲಿ ಕಟ್ಟುದು, ಹೊರಗೆ ಕಟ್ಟುದು, ಒಳಗಿನ ಹೊರಗೆ ಕಟ್ಟುದು, ಹೊರಗಿನ ಒಳಗೆ ಕಟ್ಟುದು ಮಾಡಿದ್ರೆ ವಿದ್ಯೆ ಬರ್ತದ? ಇದನ್ನ ಗಂಟು ಬೀಳ್ಬೇಕು. ಇದಕ್ಕ ಸಿದ್ಧಾರೂಢರು ಏಳು ವರ್ಷ ಮನೆ ಬಿಟ್ಟು ಗಂಟು ಬಿದ್ದರಲ್ಲ, ನೀವು ಸಿದ್ಧಾರೂಢರು ಆತ್ರಿ, ಎಲ್ಲರೂ ಸಿದ್ಧಾರೂಢರು ಆಗವ್ರೆ. ಪ್ರಯತ್ನ ಮಾಡ್ಬೇಕು. ನಮ್ಗೆ ಯಾಕಪ್ಪ ಅಂದ್ರೆ ಏನು ಆಗಂಗಿಲ್ಲ. ಪ್ರಯತ್ನ ಮಾಡಿದ್ರೆ ಎಲ್ಲರೂ ಬ್ರಹ್ಮ ಸ್ವರೂಪರೇ ಇರುವುದು. ಅದಕ್ಕೆ ಹೇಳ್ತಾರೆ ಅವರು ಕಾಯ ಕರ್ಮದ ಬಾಧೆ. ಏನಪ್ಪ ಅಂತ ಅಂದ್ರೆ ಕಾಯ ಕರ್ಮದ ಕಾಯ ಕರ್ಮದ ಬಾಧೆ, ವಾಯು ವಿಷಯೇಂದ್ರಿಯದ ಬಾಧೆ. ವಾಯು ವಿಷಯೇಂದ್ರಿಯದ ಬಾಧೆ. ವಾಯು ಅಂದ್ರೆ ಏನಿವ ವಾಯು? ನಮ್ಮಲ್ಲಿನೇ ವಾಯು ಅದಾವ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಕೂರ್ಮ, ಕುಕರ, ದೇವದತ್ತ, ಧನಂಜಯ, ಇವೆಲ್ಲ ಉಪವಾಯುಗಳು, ಮುಖ್ಯ ವಾಯುಗಳು. ಒಳಗಿದ್ದು ವಾಯುಗಳು ಹೆಚ್ಚು ಕಡಿಮೆ ಬಿ ಪಿ ಅಂತಾರಲ್ಲ, ಹೆಚ್ಚು ಕಡಿಮೆ ಆಗ್ತದ ವಾಯು, ಹೆಚ್ಚು ಕಡಿಮೆ ಆಗ ರೋಗ ಬರ್ತದೆ. ಶರೀರದಲ್ಲಿ ವಾಯು ಮದನ್ಮತ ಗಜೇಂದ್ರ ಒತ್ತತ್ತ ಮದವೇರಿದ ಮದ್ದಾನೆ ಅಡ್ಡಾಡ್ದಂಗ ಒಳಗೆ ಅಡ್ಡಾಡ್ಲಕತ್ತಪ್ಪ ಅಂತಂದ್ರ ಹಾರ್ಟ್ ಫೇಲ್ ಆಗ್ತಾವ, ಏನೇನು ಆಗ್ತಾವ. ಅದಕ್ಕೆ ಹೇಳಿದ್ರು ಅವರು ಏನ್ ಹೇಳಿದ್ರಪ್ಪ ಅಂತ ಹೇಳಂದ್ರ ವಾಯು ವಿಷಯೇಂದ್ರಿಯದ ಬಾಧೆ. ವಿಷಯಗಳು ಬೇಕು ನಮಗೆ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಹೆಣ್ಣ, ಹೊನ್ನ, ಮಣ್ಣ. ಮಣ್ಣ ಹೋಗಕ್ಕೆ ಇವು ಬೇಕು, ಮಣ್ಣಾಟ. ಅದಕ್ಕೆ ವಿಷಯೇಂದ್ರಿಯದ ಬಾಧೆ. ಹೇಯವ ಜನನ ಮರಣದ ಬಾಧೆ. ಹೇಯ ಹೇಯ ಅಂತ ಯಾಕಂತಾರಪ್ಪ ಅಂದ್ರ ಮಲಮೂತ್ರ ನೋಡಿದ್ರೆ ನಿಮ್ಗೆ ಏನ್ ಅನ್ನಿಸ್ತದ್ರಿ? ಬಾಳ ಪೀಡೆ ಮಕ್ಕಳ ಪೀಡೆ ನೋಡಂಗ ಆಗ್ತದನ?
ಮಲಮೂತ್ರ ಪಬ್ಲಿಕ್ ಟಾಯ್ಲೆಟಿಗೆ ಹೋಗಿ ನೋಡ್ರಿ, ಎಷ್ಟು ಹೊಲಸ, ಕೂತಿರೋದಾಗಂಗಿಲ್ಲ. ವಾಂತಿ ಮಾಡ್ಕೊಂಡ್ರೆ ಮಾಡ್ಕೊಂಡ್ರೆ. ಅದಕ್ಕೆ ಏನದ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ಏವ ಜನನ ಮರಣದ ಬಾಧೆ, ಮಲಮೂತ್ರ ಇದ್ದಂಗಪ್ಪ ಜನನ ಮರಣ ಇದು ಮೂತ್ರಪಿಂಡ. ಅದಕ್ಕೇನಪ್ಪ ಅಂದ್ರೆ ಬಾಧೆ, ತಾಪಸ ಸಮುದಾಯದ ಬಾಧೆ, ಅನೇಕ ದುಃಖಗಳ ಬಾಧೆ ಅನ್ನುವಂಥದ್ದು ಬರುವನಿಗೆ ಶಂಕರ. ಬಹಳ ಇನ್ನು ದುಃಖ ಇವೆಲ್ಲ ಎಲ್ಲರಿಗೂ ಎಲ್ಲ ಹುಟ್ಟಿದವ್ರಿಗೆ ಎಲ್ಲರಿಗೂ ಇರುವೇ ಇವು. ಮತ್ತೆ ಯಾಕಂದ್ರ ಹಸಿವು ತೃಷೆಗಳ ಬಾಧೆ ಅದಾವಲ್ಲೇ. ಹಸು ಆಯ್ತಂದ್ರೆ ದುಃಖ ಆಗ್ತದ, ತೃಷೆ ಅಂದ್ರೆ ನೀರಡಿಕೆ ಆಯ್ತಂದ್ರೆ ದುಃಖ ಆಗ್ತದ. ಎಷ್ಟೋ ಮಂದಿ ಹಸುವಾಗಿ ಅನ್ನ ಸಿಗ್ಲಾರಕ್ಕೆ ಸತ್ತಾವ, ನೀರಡಿಕೆಯಾಗಿ ಮರುಭೂಮಿಯಾಗ ನೀರು ಸಿಗ್ಲಾರಕ್ಕೆ ಎಷ್ಟೋ ಸತ್ತಾವ. ಏನು ನೀರಿನ ಕಿಮ್ಮತ್ತು ಒಂದು ಬಾಟ್ಲಿಗೆ ಹನ್ನೆರಡು ನೂರು ಕೊಟ್ಟು ತಗೊಂಡಾರತ್ತ. ಪರಿಸ್ಥಿತಿ ಬಂದ್ರೆ ಅರ್ಧ ರಾಜ ಕೊಡ್ತೀನಿ ಅನ್ನತ್ತ ಒಬ್ಬ ರಾಜ. ಮರುಭೂಮಿಯಾಗ ಒಬ್ಬ ರಾಜಾಗ ನೀರು ಸಿಗ್ಲಿಲ್ಲ, ಒಂದು ಗ್ಲಾಸ್ ನೀರು ಕೊಡುವಪ್ಪ ಅನ್ನತ್ತವ. ಒಂದು ಗ್ಲಾಸ್ ನೀರು ಕೊಡ್ತೀನಿ, ಏನ್ ಕೊಡ್ತೀಯ ಅಂತ ಅನ್ನತ್ತವ. ಅರ್ಧ ರಾಜನೇ ಕೊಡ್ತೀನಿ ನಾ ಅನ್ನತ್ತ. ಯಾಕ? ಅರ್ಧ ರಾಜ ಒಂದು ಗ್ಲಾಸಿಗೆ ಸಮ ಆಯ್ತು. ಅದಕ್ಕೆ ಹಸುವೆ ತುಷೆಗಳ ಬಾಧೆ, ಹಸುವೆ ತುಷೆಗಳ ಬಾಧೆ, ವ್ಯಸನವೇರ ಬಾಧೆ. ವ್ಯಸನಗಳು, ವ್ಯಸನರ ಮನುಷ್ಯನಿಗೆ ಅವು ಯಾವ್ಯಾವ ವ್ಯಸನ? ರಾಜ್ಯ ವ್ಯಸನ, ಸ್ತ್ರೀ ವ್ಯಸನ, ಧನದ ವ್ಯಸನ, ಇನ್ನು ಅನೇಕ ವ್ಯಸನಗಳು. ವ್ಯಸನ ಏಳರ ಬಾಧೆ, ವ್ಯಸನ ಏಳರ ಬಾಧೆ. ದಶೆಗೆಡಿಸುವ ಅರಿಕುಳದ ಬಾಧೆ. ದಶೆಗೆಡಿಸುವ, ದಶೆ ಅಂದ್ರೆ ನಿನ್ನ ದಾರಿ ಬಿಡಿಸ್ತಾವತ್ತವು ಯಾವ ಅರಿಕುಳ. ಅರಿಕುಳ ಅಂದ್ರ ಕಾಮಕ್ರೋಧಾದಿಗಳು. ದಶೆಗೊಳಿಸುವ ಅರಿಕುಳದ ಬಾಧೆ, ಬಾಧೆ ಎನಗೆ ಶಂಕರ. ಅಷ್ಟೇ ಅಲ್ಲ, ಕುಸುಮ ಬಾಣನ ಬಾಧೆ. ಕುಸುಮ ಬಾಣನ ಬಾಧೆ ಅಂದ್ರೆ ಕಾಮದ ಬಾಧೆ. ಹುಡುಗ ವಯಸ್ಸಿಗೆ ಬತ್ತಪ್ಪ ಅಂದ್ರ, ಹುಡುಗಿ ವಯಸ್ಸಿಗೆ ಬಂದ್ಲಪ್ಪ ಅಂತ ಹೇಳಿದ್ರ ತಂದೆ ತಾಯಿಗೆ ಚಿಂತೆ, ಸರಕಿನ ಲಗ್ನ ಮಾಡಬೇಕು, ಲಗ್ನ ಮಾಡ್ಲಿಕ್ಕೆ ಅರವತ್ತಾದ್ರೆ ಆಯ್ತೆ. ಕುಸುಮ ಬಾಣನ ಬಾಧೆ ಹೌದಲ್ರಿ. ದುರಿತ ಕುಲ ಬಂಧು ಎನಿಸುವ ಯೌವನವನು ಏನಾರ ಹುಡುಗ ಹುಲಿ ತಂದಗಿಂದಿತ್ತು, ಹುಡುಗಿ ಹುಲಿ ತಂದಗಿಂದಿತ್ತು, ಮನೆಗೆ ಏನಪ್ಪಾ ಅಂತ ಹೇಳಿದ್ರ ಅಬ್ರು ಹೋಗಿತ್ತು ಅಂತ ಹೇಳಿ ಮನುಷ್ಯನಿಗೆ ಏನಪ್ಪಾ ಅಂದ್ರೆ ಚಿಂತೆ ಆಗ್ತದ. ಅದಕ್ಕೆ ಹೇಳಿದ್ರವರು ಕುಸುಮ ಬಾಣನ ಬಾಧೆ, ಮದ ಶೋಕ ಮೋಹ, ಇವು ಕೆಟ್ಟವು. ಮದ ಮೋಹ ಶೋಕ ಪ್ರತಿ ವಿರಸದ ಉರೆ ಬಾಧೆ ಘನವೆನಗೆ, ಬಹಳ ಉರೆ ಬಾಧೆ ಘನವೆನಗೆ ಬಹಳ ದುಃಖ ಕೊಡ್ತಾವೆ. ಎಲ್ಲ ಪಟ್ಟಿ ಮಾಡ್ಯಾರ, ವಿಚಾರ ಮಾಡಿ ಒಂದಿಟ್ಟು.
ಹೌದಲ್ರಿ? ಇವ್ರು ಸುಮ್ ಸುಮ್ಮ ಸುಮ್ಮನೆ ಆರ್ತಿ ಆರ್ತಿ.